ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತೆ ಚ ಮನೋರಥಾಃ. ಪೂಜ್ಯ ಗುರುದೇವರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಹಾಗೂ ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ಇವತ್ತು ಸ್ವಲ್ಪ ಮಳೆ ಬರಾಕತ್ತದ, ನಿಮ್ಮನ್ನೆಲ್ಲ ನೋಡಿ ಸಂತೋಷ ಆಗಿ ಅದು ಸ್ವಲ್ಪ ನಿಮ್ಮ ಮ್ಯಾಲ ಜಳಕ ಮಾಡಿಸ್ಬೇಕಂತೇಳಿ ಜೋರು ಬತ್ತಂದ್ರೆ ಹೇಳ್ರಿ, ಮತ್ತು ನಮಗೆ ಗೊತ್ತಾಗೋದಿಲ್ಲ. ಭಕ್ತಿ ಇದು ಅಮೃತ ಇದ್ದಂಗೆ. ಯಾರು ಇದನ್ನು ಕುಡಿದ್ರು ಅವರು ಅಮರರಾದರು. ಅಷ್ಟು ಇದು ಆಪ್ಯಾಯಮಾನವಾದಂಥದ್ದು. ಈ ಜಗತ್ತ ಎಷ್ಟು ವಿಶಾಲವಾಗ್ಯದ, ನಮ್ಮ ಮನಸ್ಸಿಗೂ ಇದು ಸಿಗುವುದಿಲ್ಲ ಅಷ್ಟು ದೊಡ್ಡದು. ನಮ್ಮ ಇತಿ ಮಿತಿ ಬಹಳ ಕಡಿಮೆ ಇರ್ತೈತೆ. ನಾವೆಷ್ಟದೇವಿ, ಆರು ಫೂಟದೇವಿ. ಆದ್ರೆ ಈ ಜಗತ್ತಿನ ವಿಶಾಲತೆಯನ್ನು ನೋಡಿಬಿಟ್ರೆ ಹುಚ್ಚು ಹುಚ್ಚಾಗ್ತೇವೆ. ಎಲ್ಲೆಲ್ಲಿ ಕಣ್ಣು ಹಾಯಿಸ್ತೇವಿ ಅದು ಬಹಳ ಆಶ್ಚರ್ಯ. ಈಗ ನಮ್ಮ ಸೂರ್ಯ ಅದಾನ, ಅವ ಏನು ಬೆಳಕ ಕೊಡ್ತಾನ, ಎಷ್ಟು ಆಶ್ಚರ್ಯ. ನಮ್ಮ ಮನೆ ಒಳಗಿನ ಒಂದು ದೀಪ ಹಚ್ಚಬೇಕಾದ್ರೆ ಎಷ್ಟು ಕಷ್ಟ ಅದ. ನಮಗೆ ಕರೆಂಟ್ ಬಂದ್ರೆ ತಿಂಗಳಾಗೋದ್ರಾಗ ಬಿಲ್ ಬರ್ತದೆ, ಬರೋದಿಲ್ಲ. ಆದ್ರೆ ಕೋಟಿ ಕೋಟಿ ವರ್ಷಗಳಿಂದ ಎಲ್ಲ ಬೆಳಗಾಕತ್ತಾನ, ಎಲ್ಲೆರೆ ಒಂದು ಮನೆಗೆರೆ ಬಿಲ್ ಕಳಿಸ್ಯಾನೆ? ಬಿಲ್ ಕಳಿಸಿದ್ರೆ ನಾವು ಬದುಕತಿರ್ಲಿಲ್ಲ. ಎಲ್ಲ ಭಗವಂತ ನಮಗೆ ಮುಕ್ತವಾಗಿ ಕೊಟ್ಟಾನ, ಏನು ನಾವು ಕೊಡಬೇಕಾಗಿಲ್ಲ. ಇಲ್ಲಿ ನಿಮ್ಮ ಮನೆಗೆ ನೀರು ಬಂದ್ರೆ ಪಂಚಾಯಿತಿಯವರು ನೀರಿನ ಬಿಲ್ಲ ಅಂತ ಕಳಿಸ್ತಾರೆ. ನೀವ ಕಟ್ಕೊಂಡು ಮನಿ ಇದ್ದರೂ ಗರ್ಪಟ್ಟಿ ಅಂತ ಕಳಿಸ್ತಾರೆ. ಕಳ್ಸಂಗಿಲ್ಲ, ಎಲ್ಲದಕ್ಕೂ ಒಂದೊಂದು ಪಟ್ಟಿ. ಹಂಗೆಲ್ರೆ ದೇವ್ರು ಮಾಡಿಟ್ಟಿದ್ದಂದ್ರೆ ಭೂಮಿ ಮ್ಯಾಲ ಅದೀರಿ, ಇದ್ರದೊಂದಿಷ್ಟು ಬಿಲ್ ಕೊಡ್ರಿ, ಸಮುದ್ರದ ನೀರು ಅದಾವ ಅದಕ್ಕೊಂದು ಬಿಲ್ ಕೊಡ್ರಿ, ಗಾಳಿ ಬರ್ತದ ಅದಕ್ಕಷ್ಟು ಬಿಲ್ ಕೊಡ್ರಿ, ಬೆಳಕು ಬರ್ತದ ಅದಕ್ಕೊಂದಿಟ್ಟು ಬಿಲ್ ಕೊಡ್ರಿ ಅಂದಿದ್ರೆ ಬದುಕಾಕ ಆಗ್ತಿರ್ಲಿಲ್ಲ. ಎಷ್ಟು ಆಶ್ಚರ್ಯ ಇಲ್ಲ. ಅಂಥ ಶ್ರೀಮಂತ ಮುಕ್ತವಾದ ಜಗತ್ತಿನಲ್ಲಿ ನಾವು ಬದುಕ್ತೇವಿ. ನಮಗೆ ಬದುಕಾಕ ಏನೇನು ಬೇಕೋ ಎಲ್ಲ.
ಎಲ್ಲವನ್ನ ದೇವರು ಕೊಟ್ಟಾನಲ್ಲ, ಅವನನ್ನು ನಾವು ಒಂದಿಷ್ಟು ನೆನೆಯೋದು ಅದು ಭಕ್ತಿ. ನಮಗೆ ಯಾರರೇ ಏನಾರೇ ಒಂದು ಸಣ್ಣ ಒಂದು ಹತ್ತು ರೂಪಾಯಿ ಕೊಟ್ಟರೆ ನಾವು ಅವ್ರನ್ನ ನೆನಿಬೇಕಾಗ್ತದೆ, ಅದು ನಮ್ಮ ಧರ್ಮ. ಇಷ್ಟೆಲ್ಲ ಬದುಕನ್ನೇ ಕೊಟ್ಟು ಬದುಕಿಗೆ ಏನೇನು ಬೇಕೋ ಎಲ್ಲವನ್ನ ಕೊಟ್ಟಾನಲ್ಲ ಈ ನಿಸರ್ಗ, ಈ ದೇವರು, ಅದನ್ನು ನಾವು ಒಂದಿಷ್ಟು ನೆನೆದೇವಿ ಅಂತಂದ್ರೆ ನಮ್ಮ ಮನಸ್ಸ ವಿಶಾಲ ಆಕೋತ ಹೋಗ್ತದೆ. ಆದರೆ ಮನುಷ್ಯ ಎಷ್ಟೋ ಸಲ ಅದನ್ನು ನೆನಪ ಹಾರ್ಬಿಡ್ತಾನೆ. ಎದಕ್ಕೆ ಬಂದೇವಿ, ಏನು ಮಾಡಾಕತ್ತೇವಿ, ಎಲ್ಲ ನಾನಾ ಮಾಡೀನಿ ನಾನಾ ಮಾಡೀನಿ ನಾನಾ ಮಾಡೀನಿ ಅನ್ನೋ ಭ್ರಮೆದಾಗಿರ್ತಾನೆ. ಏನು ಮಾಡಕ್ಕೆ ಸಾಧ್ಯದ ಈ ಜಗತ್ತಿನಲ್ಲಿ? ಏನು ಸೂರ್ಯನೊಳಗೆ ಹೋಗಿ ನಾವು ಎಣ್ಣೆ ಹಾಕೇವಿ, ನಾವು ದೀಪ ಹಚ್ಚೇವಿ, ಚಂದ್ರಾಮನೊಳಗೆ ಹೋಗಿ ನಾವು ತಂಪು ತುಂಬೇವಿ? ಏನಿಲ್ಲ, ನಿಸರ್ಗವೇ ಎಲ್ಲವನ್ನ ಮಾಡಿಟ್ಟದು. ನಾವು ಕಣ್ಣು ತಂದು ನಮಗೆ ಹಚ್ಕೊಂಡೇವಿ. ಎಷ್ಟು ಸಣ್ಣ ಇಟೀಟ್ ಇಟೀಟ್ ಕಣ್ಣದಾವ, ಆದರೆ ಇಡೀ ಜಗತ್ತನ್ನೇ ನೋಡ್ತಾವ. ಎಷ್ಟು ಬಣ್ಣಗಳು, ಎಷ್ಟು ಆಕಾರಗಳು, ಎಷ್ಟು ರುಚಿ, ಎಷ್ಟು ರಸ, ಎಷ್ಟು ಥರದ ಧಾನ್ಯಗಳು, ಎಷ್ಟು ಅದ್ಭುತದ ಇದು ಜಗತ್ತ. ಹಿಂಗೊಂದಿಷ್ಟು ನೋಡಲ್ಲ ಅಂಥೇಳಿ ಭಕ್ತ ಭಕ್ತ ಈ ರೀತಿ ನೋಡ್ತಾನೆ ಜಗತ್ತನ್ನವ. ನಾವು ಹಂಗಲ್ಲ, ಇದು ನನ್ನ ಮನಿ, ನನ್ನ ಇದು, ಅದರಾಗ ಮುನಿಗ್ಬಿಡ್ತೇವೆ. ಸ್ವಲ್ಪ ಸ್ವಲ್ಪ ಮ್ಯಾಲ್ ಮ್ಯಾಲ್ ಇದ್ರೆ ಚಲೋ, ನನ್ನ ಮನಿ ಅದು ವ್ಯವಹಾರಿಕ. ಆದರೆ ಯಾವಾಗಲೂ ಅದೇ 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 ಅದೇ, ಎಲ್ಲಿ ಹೋಗಮದಿ ಅಂತ ಅವರು. ಅಲ್ಲಮ ಪ್ರಭುಗಳು ಬಹಳ ದೊಡ್ಡ ಯೋಗಿಗಳವರು. ಅವರು ಹನ್ನೆರಡನೇ ಶತಮಾನದಾಗ ಎಲ್ಲ ಶರಣರಿಗೆ ಗುರುಗಳಾದವರು. ಅವರೊಂದು ಬಹಳ ವಿಶೇಷವಾದಂಥ ಮಾತು ಹೇಳ್ತಾರೆ. ತೋಟವ ಬಿತ್ತಿದರು ಎಮ್ಮವರು, ಕಾಹ ಕೊಟ್ಟರು ಜವನವರು, ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ, ಗುಹೇಶ್ವರ ನಿಕ್ಕಿದ ಕಿಚ್ಚು ಹತ್ತಿಕ್ಕಲುಂಟು ಅಟ್ಟುಣ್ಣಲಿಲ್ಲ. ಹಿಂಗಾಗ್ಯದ ನಮ್ಮ ಪರಿಸ್ಥಿತಿ. ಎಷ್ಟು ವಿಶೇಷ ಅವ್ರು ಹೇಳಿದ್ದು. ತೋಟವ ಬಿತ್ತಿದರು ಎಮ್ಮವರು, ಯಾರೋ ಒಬ್ಬರು ಒಂದು ಒಳ್ಳೆ ತೋಟ ಮಾಡಿಟ್ಟಾರ, ಅದ್ರಾಗ ಎಲ್ಲ ಥರ ಹಣ್ಣುಗಳದಾವ, ಎಲ್ಲ ಥರ ಕಾಳುಗಳದಾವ, ಎಲ್ಲ ಬೆಳೆದು ಯಾರೋ ಇಟ್ಟಾರ, ಬೆಳೆದಿಟ್ಟು ಹೋಗು ತಿನ್ನು ಅಂತ ಕಳಿಸ್ಯಾರ. ಆದರೆ ಇವಂಗೆ ತಿನ್ನಕ್ಕಾಗೋಲ್ದು ಸರಿಯಾಗಿ. ಇವ ಮಾಡೋದೇನಿಲ್ಲ, ಎಲ್ಲ ತಯಾರು ಮಾಡಿಟ್ಟಾರ. ಆದ್ರೆ ಹೋಗಿ ಇದನ್ನು ಸರಿಯಾಗಿ ಉಣ್ಣಾಕಾಗಲಾರ್ದಕ್ಕೆ ಬಡ್ದ್ಯಾಡ್ಕೋತ ಬಡ್ದ್ಯಾಡ್ಕೋತ ಜೀವನ ಎಲ್ಲ ಬಡ್ದ್ಯಾಡೋದ್ರಾಗ ಹೋಗ್ಯದಲ್ಲ.
ಗುಹೇಶ್ವರ ನಿಕ್ಕಿದ ಕಿಚ್ಚು ಹತ್ತಿಕ್ಕಲುಂಟು ಅಟ್ಟುಣ್ಣಲಿಲ್ಲ. ಎಲ್ಲ ಬಾಂಡೆ ಇಟ್ಟು ಅದ್ರಾಗೆಲ್ಲ ಮಾಡಿ ಅಡಿಗೆ ಮಾಡಿ ತಯಾರು ಮಾಡಿಟ್ಟಾರ. ಇವ ಬರೀ ತಗೊಂಡು ಉಣುದದ ಅಷ್ಟೇ. ಕಿಚ್ಚು ಹಚ್ಚಿಟ್ಟಾನ, ಆದ್ರೆ ಅದನ್ನು ಬಳಸಿ ಉಣ್ಲಿಲ್ಲ ಇವ. ಬಡದೆ ಆಡಿದ, ಬರೇ ಬಡದೆ ಆಡಿದ. ಎಷ್ಟು ಆಶ್ಚರ್ಯ ಇಲ್ಲ ಇದು. ಜಗತ್ತು ಹೇಳ್ತಾರ ತೋಟವ ಬಿತ್ತಿದರು, ಇದೇನು ಸಾಮಾನ್ಯ ಜಗತ್ತದೇನು? ಒಂದು ಸ್ವಲ್ಪ ನಮ್ಮ ನಮ್ಮ ತಲೆಯಾಂದ ತೆಗೆದು ಜಗತ್ತಿನ ಬಗ್ಗೆ ಕೂತು ವಿಚಾರ ಮಾಡ್ರಿ ಅಂತಾರ ಅವ್ರು. ಇವತ್ತು ಕೊನೆ ಪ್ರವಚನ ವಿಚಾರ ಮಾಡೋದು ಇದು. ಈಗ ಭಕ್ತಿ ಅಂತರೂ ಹೇಳ್ಯಾರ. ಏನು ಭಕ್ತಿ ಅಂತಂದ್ರೆ ಜಗತ್ತನ್ನ ಒಂದು ಸರಿಯಾಗಿ ಮೊದಲು ಒಂದು ಸ್ವಲ್ಪ ನೋಡೋದು. ದೇವನ ಕೃತಿ ಇದು. ತೋಟವ ಬಿತ್ತಿದರು ಎಮ್ಮವರು, ಇದನ್ನೇನು ನಾವು ಮಾಡೇವೇನಪ್ಪ ಒಂದು ಪ್ರಶ್ನೆ ಮಾಡಲ್ಲ ಅಂತವ್ರು. ನೋಡಿದ ಎಷ್ಟು ಆಶ್ಚರ್ಯ ವಿಶಾಲವಾದ ಜಗತ್ತದ. ಈಗ ಒಂದು ಚರಿಗೆ ತುಂಬಿದ ಚರಿಗೆ ಹಿಂಗೆ ಬಾಳತನ ಎತ್ತಿ ಹಿಡಿಯೋಕ್ಕಾಗೋದಿಲ್ಲ ನಮಗೆ. ಆದ್ರೆ ಈ ಭೂಮಿ ಆಕಾಶನ್ಯಾಗ ಸುಮ್ಮ ತೇಲಾಕತ್ತದ ಭೂಮಿ. ಹಂಗ ನಕ್ಷತ್ರಗಳ ಆಕಾಶನ್ಯಾಗ ಸುಮ್ಮ ತೇಲಾಕತ್ತಾವ. ಯಾರು ಎತ್ತಿ ಹಿಡ್ದಾರ ಇದನ್ನೆಲ್ಲ? ಮತ್ತು ತನ್ನ ಜಾಗ ಬಿಟ್ಟು ಎಲ್ಲಿ ಹೋಗುದಿಲ್ಲ ಅವು. ಸೂರ್ಯನ ಸುತ್ತ ಮುನ್ನೂರ ಅರವತ್ತೈದು ದಿನಕ್ಕೆ ಒಂದು ಸುತ್ತ ಹಾಕ್ಬೇಕಂದ್ರೆ ಮುನ್ನೂರ ಅರವತ್ತೈದು ದಿನಕ್ಕೆ ಒಂದು ಸುತ್ತ ಹಾಕ್ತಾವ. ಒಂದು ತಿಂಗಳಿಗೆ ಚಂದ್ರಾಮ ಭೂಮಿ ಸುತ್ತ ಹಾಕ್ಬೇಕಂದ್ರೆ ಒಂದು ತಿಂಗಳಿಗೆ ಭೂಮಿ ಸುತ್ತ ಹಾಕ್ತಾನೆ. ತನ್ನ ಮೈ ಸುತ್ತ ಭೂಮಿ ಇಪ್ಪತ್ನಾಲ್ಕು ಗಂಟೆ ಒಳಗ ಸುತ್ತ ಹಾಕ್ಬೇಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗ ಸುತ್ತ ಹಾಕ್ತದ. ಹಿಂಗೆ ಯಾರು ನಡೆಸ್ಯಾರ ಇದನ್ನ? ಏನ್ ತಾನ ನಡೆದದೇನು? ಈಗ ಒಂದು ಗಡಿಗೆ ಕಂಡಿತಂದ್ರೆ ಒಂದು ಗಡಿಗೆ ಇಟ್ಟಾರಂತ ಇಟ್ಕೋರಿ, ಮಣ್ಣಿನ ಗಡಿಗೆ. ಈಗ ನೀವು ಮಣ್ಣಿನ ಗಡಿಗೆ ನೋಡಿದ್ರೆ ಏನು ನೆನಪು ಬರ್ತದೆ ನಿಮ್ಗೆ? ಏನು ತಾನ ತಯಾರಾಗಿ ಬಂದು ಕೂತೈತೆ ಅಂತ ನೆನಪಿಗೆ ಬರ್ತದೆ? ಮ ಗಡಿಗೆ ನೋಡಿದಾಗ ನಿಮಗೆ ಗೊತ್ತಾಗ್ತದ ಏನು ಇದಕ್ಕೆ ಕಾರಣಗಳು ಭಾಳ ಅದಾವ ತಯಾರಾಗಾಕ. ಮೂರು ಥರ ಕಾರಣ ಅದಾವ ಅಂತಾರ ಅವ್ರು. ನಿಮಿತ್ತ ಕಾರಣ, ಉಪಾದಾನ ಕಾರಣ, ಹಿಂಗೆಲ್ಲ ಒಂದಿಟ್ಟು ಶಾಸ್ತ್ರೀಯವಾಗಿ ಹೇಳ್ತಾರೆ. ಈ ಗಡಿಗೆ ಆಗ್ಬೇಕಾದ್ರೆ ಒಂದೇನು ಬೇಕು? ಮಣ್ಣು ಬೇಕು. ಇಲ್ಲ ಮಣ್ಣಂತರೂ ಐತಿ, ಮಣ್ಣು ಇಲ್ಲಾರ್ದ ಗಡಿಗೆ ಆಗುವುದಿಲ್ಲ. ಆಗ್ತದೇನು ಗಡಿ? ಆಗುವುದಿಲ್ಲ. ಮತ್ತು ಈ ಗಡಿಗದ ಅಂದ್ರೆ ಇದನ್ನು ಮಾಡೋ ಒಬ್ಬ ಕುಂಬಾರನೂ ಇರಲೇಬೇಕು. ಕುಂಬಾರ ಇಲ್ಲಾರ್ದ ಗಡಿಗೆ ಅದ ಏನು ಕಾಣೋದಿಲ್ಲ ಕುಂಬಾರ, ಆದ್ರೆ ಗಡಿಗೆ ಕಾಣ್ತದಲ್ಲ. ಗಡಿಗೆ ಕಂಡದಂದ್ರೆ ಕುಂಬಾರ ಅದಾನ.
ಇನ್ ತಾನ ಉದ್ಭವ ಆತೇನು ಹೇಳ್ತಿರ್ತಾರೆ, ಉದ್ಭವ ಮೂರ್ತಿ ಅಂತ. ಹಂಗೆ ಹೆಂಗೆ ಉದ್ಭವ ಆಗ್ತದ? ಏ ಲಿಂಗ ತಾನ ಉದ್ಭವ ಆಗೈತ್ರಿ ಅಂತಾರೆ. ಹಂಗೆ ಹೆಂಗೆ ಆಗ್ತದ ಉದ್ಭವ? ಒಬ್ಬ ಹುಡುಗ ಅದಾನ ಅಂದ್ರ ತಂದೆ ಅದಾನ, ತಾಯಿ ಅದಾನ ಅಂದಾಗ ಒಬ್ಬ ಹುಡುಗ ಬಂದಾನ. ಒಂದು ವೃಕ್ಷ ಬೆಳೆದದಂದ್ರ ಅದರ ಹಿಂದೆ ಒಂದು ಬೀಜ ಅದ ಅಷ್ಟೇ, ಕಾರಣ ಅಂತಾರದು. ಹಂಗ ಒಂದು ಗಡಿಗೆ ಅದ ಅಂತಂದ್ರೆ ಕುಂಬಾರದಾನ, ಮತ್ತು ಅದಕ್ಕೆ ಚಕ್ರ ದಂಡ ಎಲ್ಲ ಬೇಕಲ್ಲ, ತಿರುಗಿಸ್ತಿರ್ತಾನಲ್ಲ. ಯಾವುದೂ ಈಗಿಲ್ಲ, ಬರೇ ಗಡಿಗೆ ಕಾಣಕತ್ತದ. ಆದ್ರೆ ಅದರ ಹಿಂದೆ ಎಲ್ಲ ಅದಾವ ಅಂತ ತಿಳಿದ್ರೆ ಸತ್ಯ ತಿಳಿದಂಗ. ಏ ಯಾರೂ ಮಾಡಿಲ್ಲ ಇದನ್ನ, ತಾನಾ ಉದ್ಭವ ಆಗ್ಯದ ಅಂತಂದ್ರೆ ತಿಳಿದಿಲ್ಲ ಅಂತ ಅರ್ಥ ಅಷ್ಟೆ. ಹಂಗ ಈ ಜಗತ್ತ ನಿರ್ಮಾಣ ಆಗ್ಯದ, ಇಷ್ಟು ಅದ್ಭುತವಾದ ಜಗತ್ತ ಅಂದ್ರ ಇದನ್ನ ಯಾರೋ ಮಾಡ್ಯಾರ ಹಿಂದ. ಮಾಡಿದವರು ಕಂಡಿಲ್ಲ, ಕಾಣಕತ್ತಿಲ್ಲ, ಆದ್ರೆ ಅವ್ರು ಮಾಡ್ಲಾರ್ದ ಈ ಜಗತ್ತ ಆಗಿಲ್ಲ. ಅದಕ್ಕೆ ಅವ್ರು ಹೇಳಿದರು, ತೋಟವ ಬಿತ್ತಿದರು ಎಮ್ಮವರು, ಇದನ್ನು ಮಾಡಿದವರು ಯಾರು? ದೇವರು. ಸುಮ್ಮ ನಮ್ಮ ಭಾಷೆ ಒಳಗೆ ಹೇಳೋದೇನು? ದೇವರು. ಶಿವ ಮತ್ತು ಶಕ್ತಿ ಅಂತ ಕರೀತಾರೆ. ನಮ್ಮವರು ಅಂದ್ರೆ ಶಿವ ಮತ್ತು ಶಕ್ತಿ. ಸುಮ್ಮನೆ ಅದು ತಾತ್ವಿಕ ವಿಚಾರ ಅದು. ಹಂಗ ಈ ಜಗತ್ತು ಅಷ್ಟು ವಿಶಾಲವಾಗ್ಯದ, ಬಹಳ ವಿಶಾಲವಾಗ್ಯದ. ಸೂರ್ಯನ ಬಲ್ಯಕ್ಕೆ ಹೋಗ್ಬೇಕಾದ್ರೆ ನಿಮಗೆ ಎಂಟು ನಿಮಿಷ ಬೇಕಾಗ್ತದೆ. ಎಷ್ಟು ಸ್ಪೀಡ್ನ್ಯಾಗ ಹೋದ್ರೆ? ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ಸ್ಪೀಡ್ನ್ಯಾಗ ಹೋದ್ರೆ. ಹಂಗೆ ಯಾರೇ ಹೊಕ್ಕಾರ? ಹಿಂಗೆ ಒಂದು ಸೆಕೆಂಡ್ ಅಂದ್ರೆ ಎಷ್ಟೊತ್ತಾಗ್ತದೆ? ಟಕ್ ಅಂತ ಅನ್ನೋದ್ರಾಗ ಒಂದು ಸೆಕೆಂಡ್, ಅಟ್ ಅನ್ನೋದ್ರಾಗ ಮೂರು ಲಕ್ಷ ಕಿಲೋಮೀಟರ್ ಹೋಗಿರ್ಬೇಕು ನೀವು. ನೆಲ ಬಿಟ್ಟು ಅಳಗ್ಯಾಡಂಗಿಲ್ಲ. ಮತ್ತು ಯಾರು ಬಂದು ಬಗಲಾಗ ಕೈ ಹಾಕಿ ಎತ್ತಬೇಕು ಅಂದ್ರೆ ಮೂರು ಲಕ್ಷ ಕಿಲೋಮೀಟರ್ ಹೋಗೋದು. ಅಂದ್ರೆ ಬೆಳಕಾಟ ವೇಗವಾಗಿ ಹೋಗ್ತದೆ. ಅಂಥ ಒಂದು ಕುದುರೆ ತಗೊಂಡು ನೀವು ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ವೇಗದಾಗ ಹೋದ್ರೆ ಎಂಟು ನಿಮಿಷಕ್ಕೆ ಹೋಗಿ ಸೂರ್ಯನ ಮುಟ್ತೀರಿ. ಆ ಸೂರ್ಯನ ಬಿಟ್ಟು ಇನ್ನೊಬ್ಬ ಸೂರ್ಯನ ಬಲ್ಯಕ್ಕೆ ಹೋಗ್ಬೇಕಾದ್ರೆ, ಸುಮ್ಮನೆ ಸಮೀಪಿನ ಸೂರ್ಯಕ್ಕೆ ಹೋಗ್ಬೇಕಾದ್ರೆ ಅಂಥ ಕುದುರೆ ಮ್ಯಾಲ ಕೂತು ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ವೇಗದಾಗ ಹೋಗುವಂಥ ಸೂರ್ಯನ ಬಲ್ಯಕ್ಕೆ ಹೋಗ್ಬೇಕಾದ್ರೆ ನಾಲ್ಕು ವರ್ಷ ಬೇಕು ಬಿಡ್ದ. ನಾಲ್ಕು ವರ್ಷ ತನ ಹೋಗುದಂಗೆ, ವರ್ಷ ತಾಸಲ್ಲ. ಒಂದು ದಿನಕ್ಕೆ ಇಪ್ಪತ್ನಾಲ್ಕು ತಾಸ, ಒಂದು ವಾರಕ್ಕೆ ಏಳು ದಿನ, ಒಂದು ತಿಂಗಳಿಗೆ ಮೂವತ್ತು ದಿನ, ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ, ಹಿಂಗೆ ನಾಲ್ಕು ವರ್ಷ ತನ ಹೋಗುದು. ಹೋದಾಗ ಸಮೀಪಿನ ಸೂರ್ಯಾಗ ಹೋಗಿ ಮುಟ್ತೇವಿ. ಹಂಗ ಸಾವಿರ ಸಾವಿರ ಲಕ್ಷ ಲಕ್ಷ ವರ್ಷ ಹೋದರೂ ಈ ಜಗತ್ತಿನ ದಂಡಿ ಹತ್ತುವುದಿಲ್ಲ.
ಇಲ್ಲಿ ಮುಗೀತು ಅಂತನ ಇಲ್ಲ ಇದು ಜಗತ್ತು. ಎಂಥ ವಿಚಿತ್ರ ಜಗತ್ತಿದು. ಎಲ್ಲಿ ಏನು ಯಾರು ಮಾಡ್ಯಾರ ಏನು ಇದೇನೂ ಗೊತ್ತಿಲ್ಲ. ಇದನ್ನ ಐತಿ ಅಂದ ಮ್ಯಾಲ ಇದನ್ನ ಮಾಡಿದವ ಇದಕ್ಕಿಂತ ಅದ್ಭುತ ಇರಲೇಬೇಕಲ್ಲ. ಅದನ್ನೆಲ್ಲ ಮರೆತು ಅವ್ರ ಅತ್ತಾರ, ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ. ಆದ್ರೆ ಇವ ಏನು ಶುರು ಮಾಡ್ಯಾನ ಮನುಷ್ಯ, ನಾ ಮಾಡೀನಿ ನಾ ಮಾಡೀನಿ ನಾ ಮಾಡಿ ಏನು ಮಾಡೀನಿ ಅಂತ ಪ್ರಶ್ನೆ ಅವ್ರದ್ದು. ಏನು ಮಾಡಿ ಇಂಥ ವಿಶಾಲವಾದ ಜಗತ್ತಿನ್ಯಾಗ ಸುಮ್ಮನೆ ಒಂದು ಸೆಕೆಂಡ್ ಒಂದು ಹಿಂಗೆ ಮಿಂಚ್ ಹೋಗಂಗೆ ಬಂದು ಹೋಗೋದು ನೀ ಅಷ್ಟೇ ಅಂತ ಅವ್ರದ್ದು. ನೂರು ವರ್ಷ ನೂರು ವರ್ಷ ಏನು ಭಾಳ, ಭೂಮಿ ಸೂರ್ಯನ ಸುತ್ತ ನೂರು ಹಾಕೋದ್ರಾಗ ಇವ್ ಹೋಗೇ ಬಿಟ್ಟಿರ್ತಾನ. ಹೋಗಂಗಿಲ್ಲ, ಹೋಗೇ ಬಿಟ್ಟಿರ್ತಾನ. ಆದ್ರೆ ಇವ ಎಷ್ಟು ಬಡ್ದಾಡ್ತಾನ, ಎಷ್ಟು ಇದು ಮಾಡ್ತಾನೆ, ಯಾಕೆ ಹಂಗಾಗ್ತದ ಅಂದ್ರೆ ನಾ ಮಾಡೀನಿ ಅಂತ ಇವನಿಗೆ ಅದ. ಈ ಜಗತ್ತಿನ ಕಡೆ ಇವನಿಗೆ ಲಕ್ಷ್ಯ ಇಲ್ಲ. ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ, ವ್ಯರ್ಥ ಆಗಿ ಹೋಯಿತಲ್ಲ. ಆ ಕತಿ ಎಷ್ಟು ಚಲೋ ಅದ, ನಿಮ್ಗೆ ಮ್ಯಾಲಿಂದ ಮ್ಯಾಲೆ ಹೇಳಿದ್ದ ಕತಿ, ಆದರೂ ಸುಮ್ಮನೆ ಇಂಥ ಸಮಯದಾಗ ಕೇಳ್ಕೊಳ್ಳೋದು ಇದನ್ನು. ಅದು ಯಾವಾಗಲೂ ನೆನಪು ಮಾಡ್ಕೋಬೇಕದು, ಬಹಳ ವಿಶೇಷ. ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ, ವೃಥಾ ವ್ಯರ್ಥ ಆಗಿ ಹೋಯಿತು. ಯಾಕ ಇದು ಸುಮ್ಮ ನಾವು ಬಂದು ಒಂದು ಕ್ಷಣ ಇದ್ದು ಹೋಗೋರಂತ ತಿಳಿದಿಲ್ಲ, ಇದು ನಾವು ಖಾಯಂ ಇರೋರು ಅನ್ನೋ ಥರ ಇಲ್ಲ ಅದೇವಿ. ನಮಗೆ ಉತಾರಿ ಒಳಗೆ ಹೆಸರು ಬಂದಾಗ ಸಮಾಧಾನ, ಅದು ಯಾರು ನೋಡ್ತಾರ? ಎಷ್ಟು ಯಾರು ಎಲ್ಲ ಬಡದಾಡಿದವರು ಒಬ್ರೇ ಅದಾರೇನು ಇಲ್ಲಿ? ಎಲ್ಲರೂ ಹೋಗೇ ಬಿಟ್ಟ. ಎಷ್ಟು ಜೋರು ಬಡದಾಡಿರ್ತಾರ. ರಾಜ್ಯವನ್ನು ಬೆಳೆಸಾಕ ದೊಡ್ಡ ದೊಡ್ಡ ಯುದ್ಧ ಮಾಡಿದ್ರು, ರಕ್ತದ ನದಿನ ಹರಿಸಿದ್ರು. ಅದು ಅವರು ಬಡದಾಡಿದವರು ಒಬ್ಬರೂ ಇಲ್ಲ, ಯಾವ ರಾಜ್ಯನೂ ಇಲ್ಲ, ಏನೂ ಇಲ್ಲ. ಅದಕ್ಕೆ ಈ ಜಗತ್ತನ್ನು ಸುಂದರ ಮಾಡೋದು ಯಾವುದಾದ್ರೂ ಇದ್ರ ಅದು ಭಕ್ತಿ. ಈ ಜಗತ್ತನ್ನು ರಚಿಸಿದ ದೇವನನ್ನ ಒಂದಿಷ್ಟು ನೆನೆಯೋದೇ ಭಕ್ತಿ. ಅದು ಬಹಳ ದೊಡ್ಡದು. ಏನಾರೇ ಬೇಡಾಕ ನೆನೆಯೋದಂತಲ್ಲ, ಎಲ್ಲ ಕೊಟ್ಟಾನ ದೇವರು. ಸುಮ್ಮನೆ ಇಲ್ಲಿ ಬಂದು ದೇವನನ್ನ ಸ್ಮರಿಸೋದು, ಇಂಥ ಅದ್ಭುತವಾದ ಜಗತ್ತನ್ನ ನೀ ಮಾಡಿಯಲ್ಲ. ಗುಹೇಶ್ವರ ನಿಕ್ಕಿದ ಕಿಚ್ಚು ಹತ್ತಿಕ್ಕಲುಂಟು ಅಟ್ಟುಣ್ಣಲಿಲ್ಲ. ಒಳಗೆ ಎಲ್ಲ ಬೆಳಕು ಕೊಟ್ಟಾನ, ಜ್ಞಾನ ಕೊಟ್ಟಾನ, ಬುದ್ಧಿ ಕೊಟ್ಟಾನ, ಆದ್ರೆ ಸರಿಯಾಗಿ ಬಳಸಲಿಲ್ಲ. ಏನೇನಾರೇ ತಿಳ್ಕೊಂಡು ಅದು ಎಕಡೆ ಎಕಡೆ ಹೋದಿವ. ಸರಿಯಾಗಿ ತಿಳ್ಕೊಬೇಕಾಗಿತ್ತು, ಸರಿಯಾಗಿ ಹೃದಯ ಐತೆ ಅಂದ್ರೆ ಪ್ರೀತಿಸ್ಬೇಕಾಗಿತ್ತು. ಆದ್ರೆ ಏನೇನೋ ಮಾಡ್ಕೋತ ಎಕಡೆ ಕಡೆ ಹೋದ, ಎದರಾಗರೆ ಸಿಕ್ಕಾಕೊಂಡ. ಒಬ್ಬವ ಒಂದು ಊರಿಗೆ ಹೊಂಟಿದ್ದ. ಅದು ಆ ಕಾಡ ದಾರಿ ಹಿಂದ್ಕಿಂದು, ಮ್ಯಾಲ ಮಳಿ ಬೇರೆ ಬರಾಕತ್ತದ. ಇವತ್ತು ಗಟ್ಟಿ ಕೂತಾ ಬಿಡ್ರಿ, ಏನಾಗಿದ್ದಾಗಲಿ.
ಇನ್ನ ನಾಳೆ ಭಾಳ ಗಟ್ಟಿ ಕುಂಡಿರ್ಬೇಕಾಗಿದ್ದು ನೀವು, ಬೇಕಾದಂಥ ಜೋರು ಮಳೆ ಇದ್ರು. ಅವ ಒಂದು ಊರಿನಿಂದ ಒಂದು ಊರಿಗೆ ಹೊಂಟಿದ್ದ. ಹಿಂದ್ಕಿನ ಕಾಲ ಈಗೇನು ಹಂಗಲ್ಲ. ಸಾಯಂಕಾಲದ ವೇಳೆ ಆಗಿತ್ತು, ಐದು ಗಂಟೆದು ಆಗಿತ್ತು, ಐದು ಆರು ಗಂಟೆ. ಅವ ಹೋಗ್ಬೇಕಾದ್ರೆ ಕಾಡ ಇತ್ತೊಂದು. ಆ ಕಾಡ ದಾಟಿ ಆಚೆ ಕಡೆ ಅವನು ಊರಿತ್ತು, ಅದು ದೊಡ್ಡದು, ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಕಾಡದು, ದಟ್ಟ ಕಾಡ. ಅಲ್ಲಿ ಎಲ್ಲ ಕ್ರೂರ ಮೃಗಗಳು ಎಲ್ಲ ಇದ್ದು. ಇವ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಗುಡಿಸಲು ಕಂಡಿತ್ತು. ಆ ಗುಡಿಸಲ್ದಾಗ ಹೋಗ್ಕನ ಅಲ್ಲಿ ಒಬ್ಬ ಸಂತ ಕೂತಿದ್ದ. ಅಲ್ಲೇ ಕಾಡದ ದಂಡಿಗೆ, ಅರಣ್ಯದ ದಂಡಿಗೆ ಒಂದು ಕುಟೀರ್ ಹಾಕೊಂಡು ಅಲ್ಲೇ ಧ್ಯಾನ ಜಪ ಮಾಡ್ಕೋತ ಮಸ್ತಾಗಿದ್ದ. ಅಲ್ಲಿ ಹಣ್ಣು ಗಿಣ್ಣು ತಿನ್ಕೊಂಡು ಇರ್ತಿದ್ದ. ಇವ ಬರಾನ ಅವನಿಗೆ ಭಾಳ ಸಂತೋಷ ಆಯಿತು. ಬಾಪ ಅಂತ ಹೇಳಿ ಒಂದಿಷ್ಟು ನೀರು ಕೊಟ್ಟ, ಒಂದೆರಡು ಹಣ್ಣು ಕೊಟ್ಟ, ಎಲ್ಲ ತಿಂದ. ಅವಾಗ ನಾ ಹೋಗಿ ಬರ್ತೀನಿ ಅಂತ ಇವ ಅಂದ. ಅವಾಗ ಅವ ಅಂದ ಸಂತ, ಅಲ್ಲೋ ರಾತ್ರಿ ಆಗ್ಯದ, ಈಗ ಕಾಡಿನ ದಾರಿ ಬೇರೆ, ಅಲ್ಲಿ ಎಂತೆಂಥ ಮೃಗಗಳದಾವ ಹೇಳಕ್ಕಾಗಂಗಿಲ್ಲ, ಮತ್ತದು ಕಾಡು ದಾರಿ, ಏನು ಹಿಂಗೆ ಡಾಂಬರ್ ಮಾಡಿರ್ತಾರೆ ಏನಿಲ್ಲ, ಯಾಕಡೆ ಒಮ್ಮೆ ತಪ್ಪಿದೆ ಅಂದ್ರೆ ಎಲ್ಲಿ ಹೊಕ್ಕಿಯ ಗೊತ್ತಾಗೋದಿಲ್ಲ, ನೀ ಹೊಳ್ಳಿ ಹೊರಗೆ ಬರ್ತೀಯತ್ತ ಹೇಳಕ್ಕೆ ಬರೋದಿಲ್ಲ, ಅಲ್ಲಿ ದಿಕ್ಕ ಗೊತ್ತಾಗೋದಿಲ್ಲ, ದಟ್ಟ ಅರಣ್ಯ ಅದು. ಅದಕ್ಕೆ ಈಗ ಹೋಗಬೇಡ, ಬೆಳಿಗ್ಗೆ ಆಗಲಿ, ಅವಾಗ ನೀ ಹೋಗು, ಸುರಕ್ಷಿತವಾಗಿ ಹೋಗ್ತೀಯ ಅಂದ. ಆದ್ರೆ ಇವ ಅಂದ, ಹಾಗೆಲ್ಲ ನಡೆಯಂಗಿಲ್ರಿ, ನಾವು ಮನೆಗೆ ಹೋಗಬೇಕೀಗ ಅಂದವ. ನಿಮ್ಮ ಬಲ್ಲೆ ಕೂತು ನಾವೇನು ಮಾಡೋದು, ನಾವು ಹೋಗಬೇಕಂದ. ಯಾಕೋ ಹೋಗ್ಕಿನತಿ ಅಂದಮೇಲೆ ಹೋಗು ಅಂತ ಹೇಳಿ ಒಂದು ಹಿಲಾಲ್ ಹಚ್ಚಿಕೊಟ್ಟ. ಹಿಲಾಲ್ ಇರಂಗಿಲ್ಲ ಹಿಂದಕ್ಕೆ, ಹಿಲಾಲ್ ಹಚ್ಚಿದ. ಆಮೇಲೆ ಒಂದು ಎಣ್ಣೆ ಇದು ಕೊಟ್ಟ ಅವನ ಕೈಯಾಗ ಕಿಟ್ಲಿ. ನೋಡು, ಇದು ಹಿಲಾಲ ಇದೆ, ಅರಸಬೇಡ ಇದನ್ನು, ಈ ಎಣ್ಣೆ ಅವಾಗ ಅವಾಗ ಹಾಕೋತಿರು, ಎಲ್ಲಿ ನಿಂದ್ರಾಕ ಹೋಗಬೇಡ, ನಿತ್ತಿ ಎಣ್ಣೆ ಆಗ್ತದ, ಎಣ್ಣೆ ಆತಂದ್ರೆ ಅದು ಉರಿ ಆರ್ತದ, ಆರ್ತಂದ್ರೆ ಪ್ರಾಣಿಗಳು ನಿನ್ನನ್ನು ಮುಗಿಸೇ ಬಿಡ್ತಾವ. ಅದಕ್ಕೆ ಏನೇನು ಎಲ್ಲಿ ನಿಂದ್ರಾಕ ಹೋಗಬೇಡ, ಸುಮ್ಮ ಹೋಗು ಸೀದಾ, ನೀ ಸರಿಯಾಗಿ ಮನಿ ಮುಟ್ತಿ ಸುರಕ್ಷಿತವಾಗಿ ಈ ಹಿಲಾಲ್ದೊಳಗೆ. ಎಣ್ಣೆ ಹಾಕೋತ ಹಾಕೋತ ಹೋಗು. ಆದ್ರೆ ಗೊತ್ತಿರಲಿ, ದಾರ್ಯಾಗ ಅಂತ ಇಂಥವು ಕಾಣಿಸ್ತಾವ, ಕಂಡಾವತ್ ನಿಂದ್ರ ಬೇಡ, ಅವು ನಿಂದ್ರಂಗ ಕಾಣ್ತಾವ, ಆದ್ರೆ ನೀ ಅದರ ಕಡೆ ಲಕ್ಷ್ಯ ಕೊಡಬೇಡ. ನಿನಗೆ ಎಲ್ಲಿ ಹೋಗೋದದ, ಮನಿಗೆ ಹೋಗೋದದ, ಅದಕ್ಕೆ ಸೀದಾ ನೀ ಮನಿಗೆ ಹೋಗು ಅಂದ. ಆಯಿತು ಗುರುಗಳೇ ಅಂತ ಹೇಳಿ ಅದನ್ನು ಹಿಲಾಲ್ ತಗೊಂಡ, ಎಣ್ಣೆ ತಗೊಂಡ ಹೊಂಟ. ಎಣ್ಣೆ ಹಿಂಗೆ ಹಿಂಗೆ ಹಾಕೋತ ಹೊಂಟಿದ್ದ. ಒಂದು ಅರ್ಧ ದಾರಿ ಹೋಗುದ್ರಾಗ ಮಗ್ಗಲು ಒಂದು ಗಿಡದ ಕೆಳಗೆ ಮಿಂಚಿದಂಗೆ ಕಾಣಿತ. ನೋಡಿದ, ಏನು ಮಿಂಚಾಕತ್ತದ ಅಂತಂದ. ಗುರುಗಳು ಹೇಳಿದ ಸ್ವಲ್ಪ ಸ್ವಲ್ಪ ನೆನಪಾತು, ಎಲ್ಲಿ ನಿಂದ್ರ ಬೇಡ, ಹಂಗೆ ಹಿಂಗೆ ಮಿಂಚಿದಂಗೆ ಕಾಣ್ತಾವ ಅಂದ. ಅದು ಗುರುಗಳು ಹೇಳಿದ ನೆನಪಾತು. ಆಮೇಲೆ ಅವನ ತಂದ ಒಂದು ವಿಚಾರ ಮಾಡಿದ, ನಿಂದ್ರದ್ ಬೇಡ, ಏನಾರೇ ಐತಿ ಒಂದಿಟ್ಟು ನೋಡೇ ಬಿಡು ಇದನ್ನಂದವ.
ಸ್ವಲ್ಪ ನೋಡು ಇದನ್ನ ಅಂತಂದ. ಅದು ಹೋಗಿ ನೋಡಿದ, ಅದು ಬಂಗಾರದ ನಾಣ್ಯದ ಗಡಿಗೆ. ಎಷ್ಟು ಅಷ್ಟು ಖುಷಿಯಾಗಿರ್ಬೇಕು, ಗುರುಗಳಿಗೆ ಬುದ್ಧಿನೇ ಇಲ್ಲ ನಾವು. ಸುಮ್ಮ ಒಂದು ಕುಟೀರ್ನ್ಯಾಗ ತಂಡ ಕೂತಾರ, ಅವ್ರಿಗೇನು ಗೊತ್ತು, ಹೆಂಡ್ರು ಮಕ್ಕಳು ಇರ್ತಾರ, ನಮ್ಗೆ ಎಲ್ಲ ಭಾಳ ಬೇಕಾಗ್ತಾವ, ಹಿಂಗೆ ನಿಧಿ ಹತ್ತಲ್ಲ ಅಂತ ಖುಷಿ ಆತು. ಆಮೇಲೆ ನೆನಪ ಹಾರಿದ ಅವ, ಗುರುಗಳ್ನು ನೆನಪು ಹಾರಿದ, ಎಲ್ಲ ನೆನಪು ಹಾರಿದ, ಎಲ್ಲಿ ಅದನ್ನ ಅನ್ನೋದು ನೆನಪು ಹಾರಿದ. ಹಾರಿ ಅವು ಎಟ್ರೆ ಅದಾವ ಎಣಸ್ಕೊಂಡು ಹೋಗುನಂದ. ಎಣಸಾಕ್ ಶುರು ಮಾಡಿದವ್ ತರ್ನೆಲ್ಲ ರೊಕ್ಕ. ಹಂಗ ಇಲ್ಲಿ ಎಣ್ಣೆ ಮುಗ್ಯಾಕತ್ತಿತ್ತು. ಅವ ರೊಕ್ಕ ಎಣಸೇ ಎಣಿಸಿದ ಎಣಿಸೇ ಎಣಿಸಿದ, ಅವು ಒಂಬತ್ನೂರ ತೊಂಬತ್ತೊಂಬತ್ತು ಅದು. ಅವ ಅಂದ, ಇವು ಸಾವಿರ ಇರ್ಬೇಕಾಗಿತ್ತು, ಒಂಬತ್ನೂರ ತೊಂಬತ್ತೊಂಬತ್ತು ಯಾಕದಾವ? ಇಟ್ರ ಅವ್ರು ಸಾವಿರ ಇಡ್ತಿದ್ರು, ಹಂಗೆ ಯಾರು ಇಡುದಿಲ್ಲ ಅಂತಂದು ನಾನಾ ಎಣಸಾಗ ತಪ್ಪು ಮಾಡೀನಿ, ಇನ್ನೊಮ್ಮೆ ಎಣಸು ನಂದ. ಹಂಗೆ ಈ ಕಡೆ ಎಣ್ಣೆ ಮುಗ್ಯಾಕತ್ತಿತ್ತು. ಆಮೇಲೆ ಅವ ಎಣಿಸಿ ಎಣಿಸಿ ನೋಡಿದ, ಆಮೇಲೆ ಸಾವಿರದ ಒಂದು ಆತದ. ಒಂದ್ ಯಾಕೆ ಹೆಚ್ಚಾತಿದು ಅಂದ. ನಾನಾ ತಪ್ಪಿನ ಮತ್ತೆ ಎಣಸಾಕ ಶುರು ಮಾಡಿದ್ದ. ಹಿಂಗ ಒಮ್ಮೆ ಸಾವಿರದ ಒಂದಾಗೋದು, ಒಮ್ಮೆ ಒಂಬತ್ನೂರ ತೊಂಬತ್ತೊಂಬತ್ತಾಗೋದು, ಸಾವಿರ ಆಗವಲ್ಲಾಗಿತ್ತದು. ಎಟ್ಟು ಮಾಡಿದ್ರು. ಹಂಗಾಗಿ ಆಗಿ ಎಣ್ಣೆ ಆಯಿತು. ಎಣ್ಣೆ ಆಗಿ ಮುಗೀತು. ಎಣ್ಣೆ ಅನ್ನೋದ್ರಾಗ ದೀಪ ಆರೇ ಬಿಟ್ಟಿತ್ತು. ಆರೈತೆ ಅನ್ನೋದ್ರಾಗ ಪ್ರಾಣಿಗಳು ಅಲ್ಲಿ ಹುಲಿ ಚಿರತಿ ಎಲ್ಲ ಇದ್ದು ಅಲ್ಲ, ಬಂದು ಇವನು ಮುಗಿಸೇ ಬಿಟ್ಟಿತ್ತು. ಅಲ್ಲೇ ಹೋಗಿದ್ದ. ಹಂಗ ನಮ್ದು ಆಗ್ಯದ ಈಗೆಲ್ಲ. ಸಂಸಾರದ ಕಾಡನ್ಯಾಗ ನಾವೆಲ್ಲ ಹೊಂಟೇವಿ. ಇದು ನಾವು ನಮ್ಮ ಮನಿಗೆ ಹೋಗ್ಬೇಕಾಗ್ಯದ. ಎಲ್ಲಿ? ದೇವನ ಮನಿಗೆ ಹೋಗ್ಬೇಕಾಗ್ಯದ. ಆಯುಷ್ಯನು ಎಣ್ಣೆ ಹಾಕಿ ದೇವರು ನಮಗ್ ಕೊಟ್ಟು ಕಳಿಸ್ಯಾನ, ಹೇಳ್ಯಾನ ನೋಡು, ಎಲ್ಲಿ ನಿಂದ್ರಬೇಡ, ಇರ್ತಾವ ಜಗತ್ತಂದ ಮ್ಯಾಲ ಅಲ್ಲೇ ಅಟ್ಟು ಇಲ್ಲೇ ಅಟ್ಟು ನಿಂದ್ರಾಕ್ ಹೋಗ್ಬೇಡ, ಅದು ಖಾಯಂ ಅಲ್ಲ, ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ. ಎಲ್ಲಿ ಸಿಕ್ಕಾಕೊಂಡಿ? ಎಣ್ಣೆ ಆರ್ತಾವ. ಇಲ್ಲಿ ಕಾಮ ಕ್ರೋಧ ಲೋಭ ಮೋಹ ಅನ್ನೋ ಪ್ರಾಣಿಗಳದಾವ. ಯಾವುದು ಮುಣುಗಿಸ್ತದನೋ ಹೇಳಕ್ಕಾಗಿಲ್ಲ. ಹಂಗ ಇವ ಎಣಸ್ಕೋತ ಕೂತಾನ. ಇದನ್ನು ಸಾವಿರ ಮಾಡ್ಬೇಕಂತ ನಾವು ಕೂತೇವಿ, ಅದು ಎಂದೂ ಸಾವಿರ ಆಗೋದಿಲ್ಲ ಜಗತ್ನ್ಯಾಗ. ಯಾರ್ದಾರ ಸಾವಿರ ಆಗೈತೇನು? ಒಂದು ಆಗೋದ್ರಾಗ ಒಂದು ಕಡಿಮೆ ಇರ್ತದೆ. ಇಲ್ರಿ ನಮ್ಮ ಮೊಮ್ಮಕ್ಳು ಅದಾರ ಅಂತ ಹೇಳ್ತಾನೆ ಎಂಬತ್ತು ವರ್ಷನ್ಯಾಗ. ಅವ್ರದಟ್ಟ ತಲೆ ಮೇಲೆ ಅಕ್ಕಿ ಕಾಳು ಹಾಕಿ ಬಿಟ್ರೆ ತಣ್ಣಗಾಗ್ತದ. ಎಲ್ಲಿಂದ ತಣ್ಣಗಾಗಿದೆ? ಎಲ್ಲ ತಣ್ಣಗ.
ಅವ್ರ ತಲೆ ಮ್ಯಾಲ ಅಕ್ಕಿ ಕಾಳು ಹಾಕಾಕ ಇವ್ ಹುಟ್ಟ್ಯಾನ. ಎಷ್ಟು ಆಶ್ಚರ್ಯ! ಎದಕ್ಕೆ ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ. ಎದೆದಕ್ಕೆ ನಾವು ಗದ್ದಲ ಮಾಡ್ಕೋತ ಕೆಲವೊಬ್ಬರು ಕೋರ್ಟ್ನ್ಯಾಗ ನಿಂತಿರ್ತಾರೆ, ಇದನ್ನು ಸುದ್ದ ಮಾಡಿ ಆಮೇಲೆ ಬದುಕುನು ಅಂತ. ಬಡದ್ಯಾಡಿದ್ದ ಬಡದ್ಯಾಡಿದ್ದು ಬಡದ್ಯಾಡಿದ್ದ ಬಡದ್ಯಾಡಿದ್ದು ಜೀವನ ಎಲ್ಲ ಏನು ಮಾಡಿದ್ರು ಅಂದ್ರೆ ಕೋರ್ಟ್ ಕಚೇರಿಯಾಗ ಕಳೆದ್ರಷ್ಟೆ. ಎದಕ್ಕಾಗಿ ಇಲ್ಲಂತಲ್ಲ, ಎಲ್ಲ ಐತಿ, ಎದಕ್ಕರೆ ಸಿಕ್ಕೊಂಡು ಕಳೆದ್ರು. ಹಿಂಗ ಏನು ಎಣಸಾಕ್ ಶುರು ಮಾಡೇವಿ, ಅಲ್ಲೊಬ್ಬ ಇಲ್ಲೊಬ್ಬ ಗುರು ಬಂದು ಹೇಳಿರ್ತಾನ, ನಿಂದ್ರಬೇಡ ನಿಂದ್ರಬೇಡ ನಿಂದ್ರಬೇಡ. ಆದ್ರೆ ನಾವು ಹಿಂಗೆ ನಿಂತು ಬಿಟ್ಟೇವಿ ಅಲ್ಲ, ಯಾರು ಬಂದ್ರೆ ಏನು, ಯಾರು ಹೋದ್ರೆ ಏನು. ಬುದ್ಧ ಬಂದ ಹೋದ, ಶಂಕರಾಚಾರ್ಯರು ಬಂದರು ಹೋದ್ರು, ಬಸವಣ್ಣ ಬಂದರು ಹೋದ್ರು, ಹಂಗ ಸಂತರು ಶರಣರು ಎಲ್ಲರೂ ಬಂದು ಹೇಳಿದರು. ಆದ್ರೆ ನಾವು ಇನ್ನ ಎಣಸೋದ್ರಾಗ ಅದೇ ಬಿಟ್ಟೇ ಇಲ್ಲ. ಯಾಕ ಇದನ್ನು ಸಾವಿರ ಮಾಡೇ ಬಿಡ್ಬೇಕಂತ ನಾವು, ಅದು ಇನ್ನೂ ತನ ಯಾರ್ದು ಸಾವಿರ ಆಗೇ ಇಲ್ಲ. ಒಬ್ರರಿ ಜಗತ್ನ್ಯಾಗ ಯಾರ್ಯಾರ್ದು ಜಗತ್ತಂದ್ರನ ಹಿಂಗ ವಿಷಮ ಸಂಸಾರವಿದು ಕನಸೆಂದರಿ. ಅವ್ರು ಹೇಳ್ತಾರೆ, ಇದು ವಿಷಮ ಸಂಸಾರ, ಸಮ ಸಂಸಾರ ಅಲ್ಲ ಇದು. ಇದು ಸಮ ಸಂಸಾರ ಅಲ್ಲ, ಇದು ಹಿಂಗ ಇರೋದು. ಅದರ ಅರ್ಥ ಇದನ್ನು ಬಿಟ್ಟು ಎಲ್ಲರೇ ಹೋಗ್ಬೇಕಂತಲ್ಲ, ಇಲ್ಲಿ ಇರುವಾಗಲೇ ದೇವನನ್ನು ನಾವು ನೆನೆಯೋದು, ಸ್ವಲ್ಪ ಜಗತ್ತನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳೋದು. ಎಷ್ಟು ಆನಂದದ ಇದು ಇರ್ತದ. ಏನೇನಾರೇ ತಿಳ್ಕೊಂಡು ಏನೇನಾರೇ ತಿಳ್ಕೊಂಡು ಎದಕ್ಕರೆ ನಾವು ಜೀವನ ಕಳೀದಲ್ಲ. ಒಂದು ಮನಿ ಇತ್ತದು, ಅದು ಭಾರಿ ಶ್ರೀಮಂತರ ಮನಿ. ಅವರೊಂದು ಬೆಕ್ಕ ಸಾಕಿದ್ರು. ಅದು ಬೆಕ್ಕ ಭಾರಿ ದಷ್ಟ ಪುಷ್ಟಿತ್ತು. ಯಾಕೆ ಬೆಣ್ಣೆ ತುಪ್ಪ ಎಲ್ಲ ತಿನ್ನಿಸಿ ಅದಕ್ಕೆ ಭಾರಿ ತಯಾರು ಮಾಡಿಟ್ಟಿದ್ರು. ಅವರು ಒಂದು ಹತ್ತು ಹದಿನೈದು ದಿನ ಊರಿಗೆ ಹೋಗೋರಿದ್ರು. ಊರಿಗೆ ಹೋಗ್ಬೇಕಾದ್ರೆ ಎಲ್ಲ ಕೀಲಿ ಹಾಕೊಂಡು ಬೆಕ್ಕು ಒಳಗೆ ಹಾಕಿ ಅದಕ್ಕೆ ಏನು ಬೇಕೋ ಎಲ್ಲ ಇಟ್ಟಿದ್ರು. ಅದೇನು ಬೇಕು ಎಲ್ಲಿ ಬೇಕಾದಲ್ಲಿ ಹೋಗಿ ತಿನ್ಬೋದಾಗಿತ್ತು. ಅವ್ರ ಮನ್ಯಾಗ ಕಾಜಿನ ಕಪಾಟಿದ್ದು, ಒಳಗಿಂದೆಲ್ಲ ಕಾಣಿಸುವಂಥವು. ಇದನ್ನು ಬಿಟ್ಟು ಹೋಗಿದ್ರು ಅವರು, ಯಾರು ಮಾಲಕರು. ಅದು ಎಲ್ಲ ತಿಂದು ಮಸ್ತಾಗಿ ಇರಲಿ ಅಂತ ಏನು ಬೇಕೆಲ್ಲ ಅಲ್ಲೇ ಇಟ್ಟು ಹೋಗಿದ್ರು. ಅದು ತಿನ್ಕೋತ ತಿನ್ಕೋತ ಹಗರ್ಕ ಕಾಜಿನ ಕಪಾಟ್ನ್ಯಾಗ ನೋಡಿತು. ಅಲ್ಲಿ ಒಂದು ಬುಟ್ಟ್ಯಾಗ ಬೆಳ್ಳಗ ಕಾಣಿಸ್ತು, ಬೆಣ್ಣೆ ಇಲ್ಲೇ ಐತಿ ಅಂತದು. ನಿಜವಾದ ಬೆಣ್ಣೆ ಎಲ್ಲಿ ಅದ? ಕಾಜಿನ ಕಪಾಟ್ನ್ಯಾಗ ಅದ. ಅದು ಮತ್ತು ಕಿಲಿ ಹಾಕಿಬಿಟ್ಟಿದ್ರೆ ಹೆಂಗೆ ಸಿಗ್ತದೆ? ಅದಕ್ಕೆ ಬ್ಯಾರೇದು ತಿನ್ಬೇಕು ಅನಿಸ್ಲೇ ಇಲ್ಲ. ಬೇಕಾದಷ್ಟು ಕಾಳಿತ್ತು, ಕಡಿ ಇತ್ತು, ಅದು ಇತ್ತು, ಇದು ಇತ್ತು, ತಿನ್ನಾಕ ಏನೆಲ್ಲ ಇತ್ತು. ಇದನ್ನು ತಿನ್ನೋದು ಚಲೋ ಇಲ್ಲ, ಅದನ್ನ ತಿನ್ಬೇಕಂತ ಕಾಯ್ಕೋತ ಕಾಯ್ಕೋತ ಕೂತು ಹಿಂಗೆ ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ಏನೂ ತಿನ್ನಲಿಲ್ಲ ಬಿಡಲಿಲ್ಲ. ದಪ್ಪಿದ್ದ ಬೆಕ್ಕ ಹಿಂಗೆ ಹಿಂಗಾಯ್ತು.
ಅದ ಏನಂತೀರಿ, ಜೀವ ಕಣ್ಣಾಗ ಹಿಡ್ಕೊಂಡು ಕೂತಿತ್ತು. ಯಾಕ ಅದು ಬೆಣ್ಣಿ ತಿನ್ಬೇಕಂತ ಹೇಳಿ, ಅಲ್ಲೈತಿ ಬೆಣ್ಣಿ ಅಂತ ಅದಕ್ಕೆ ಹಂಗೆ ಕಾಣಿಸ್ತದಕ್ಕೆ. ಒಟ್ಟ ಅದನ್ನ ಕಾಯ್ಕೊಂಡು ಕೂತಿತ್ತು. ಎಲ್ಲ ಒಂದು ಎಂಟತ್ತು ದಿನ ಏನೂ ತಿಂದಿಲ್ಲ ಅಂದ್ರೆ ಅದೇ ಹಂಗೆ ಉಳಿತದ. ಎಲ್ಲ ಮುಗಿದಿತ್ತು, ಆದರೂ ಬೆಣ್ಣಿ ಅಂತೇಳಿ ಅನ್ನೋದ ಒಂದು ಅದನ್ನ ಜೀವ ಹಿಡಿಸಿತ್ತು. ಇನ್ನು ಯಾವಾಗ ತಿನ್ಲಿ ಯಾವಾಗ ಬಿಡ್ಲಿ ಅಂತ. ಒಂದಿಷ್ಟು ದಿವಸ ಆಗಾನ ಅವ್ರು ಬಂದರು. ಬಂದು ಅವರೆಲ್ಲ ಅಡ್ಡಾಡಿ ಕಪಾಟ ತೆಗಿದ ತಡ ಇದು ಟನ್ನ ಜಿಗಿತ, ಅದನ್ನ ತಿನ್ಬೇಕಂತ ಅಟ್ಟು ಜೋರ. ಅದು ಹತ್ತಿತ್ತು, ಬೆಣ್ಣೆ ಇರಲಿಲ್ಲ, ಅದು ಹತ್ತಿ ಇಟ್ಟಿದ್ರು, ಅಲ್ಲೇ ಅದು ಪ್ರಾಣ ಬಿಟ್ಟಿತ್ತು. ಹಂಗ ನಮ್ದು ಆಗ್ಯದ. ಇದ್ರಾಗ ಬೆಣ್ಣೆ ಅದ, ಇದ್ರಾಗ ಬೆಣ್ಣೆ ಅದ, ಇದ್ರಾಗ ಬೆಣ್ಣೆ ಅದ ಅಂತ ಹೇಳಿ ಬಡದ್ಯಾಡಿ ಬಡದ್ಯಾಡಿ ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ, ವ್ಯರ್ಥ ಆಯಿತು. ಕಡೀಕ್ ಎಲ್ಲ ಮುಗಿಸಿ ವಿಚಾರ ಮಾಡೋದ್ರಾಗ ಏನು ಮಾಡೇವಿ ಅಂತ ನೋಡೋದ್ರಾಗ ಅವ್ರ ಜೊತೆ ಒಂದಿಟ್ಟು ಬಡದಾಡೇವಿ, ಇವ್ರ ಜೊತೆ ಒಂದಿಟ್ಟು ಬಡದಾಡೇವಿ. ಎದಕ್ಕಾಗಿ ಬಡದಾಡೇವಿ? ಅದರೇ ಬರ್ತದೇನು ಇಲ್ಲ, ಅದು ಹೋಯ್ತೆ. ಹೆಂಗ ಆಶ್ಚರ್ಯದ. ಅದಕ್ಕೆ ಅವ್ರ ಹತ್ತಾರ ಗುಹೇಶ್ವರ ನಿಕ್ಕಿದ ಕಿಚ್ಚು ಹತ್ತಿಕ್ಕಲುಂಟು ಅಟ್ಟುಣ್ಣಲಿಲ್ಲ. ಅದ್ಭುತವಾಗಿ ಬದುಕಬಹುದಾಗಿತ್ತು ಜಗತ್ನ್ಯಾಗ, ಹಂಗೆ ಬದುಕಾಕ ಆಗಲಿಲ್ಲ. ಹಂಗೆ ಬದುಕಬೇಕಾಗಿತ್ತಂದ್ರೆ ಭಕ್ತಿಯ ಮಾರ್ಗವನ್ನು ನಾವು ಹಿಡಿಬೇಕು. ಇಲ್ಲ, ಎಷ್ಟು ಚಲೋ ಅದ ಅದು ಭಕ್ತಿಯ ಮಾರ್ಗ. ಅಂಥ ಭಕ್ತಿಯ ಮಾರ್ಗವನ್ನು ನಾರದ ಮಹರ್ಷಿಗಳು ಬಹಳ ವಿಶೇಷವಾಗಿ ವಿಶೇಷವಾಗಿ ವರ್ಣಿಸ್ಯಾರ. ಶಾಸ್ತ್ರವನ್ನು ಕೇಳಿ ಶಾಸ್ತ್ರವನ್ನು ತಿಳ್ಕೊಂಡು ನೀವು ಓದಿ ಏನು ಯಾವಾಗ ಓದವ್ರು ನಿಮ್ಮ ಅವು ಇವು ಕೆಲಸ ಇರ್ತಾವೆ, ಬಸ್ ಸ್ಟ್ಯಾಂಡ್ನ್ಯಾಗ ಕುಂಡ್ರದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಸುಮ್ಮ ಇನ್ನು ಏನು ಒಟ್ಟರು ಕೂಡಿ ಏನಾರೇ ವಿಚಾರ ಮಾಡೋದು ಅಂತ ಮಾಡೋದು. ಇಲ್ಲಿ ಎಷ್ಟು ಚಲೋ ಹೇಳಿರ್ತಾರ ಅವ್ರು. ಸತ್ಸಂಗದಾಗ ಆಗೋ ಲಾಭ ಅದ, ನಾವ ಓದ್ಬೇಕತ್ತಿರಂಗಿಲ್ಲ. ಸುಮ್ ಕೂತು ಚಿಂತನೆ ಮಾಡಿದ್ರೆ ಅಂಥ ಮಹಾನುಭಾವರ ಮಾತುಗಳನ್ನು ನಾವು ನೋಡಿದೇವಿ ಅಂತಂದ್ರೆ ಎಷ್ಟು ಚಲೋ ಚಲೋ ಹೇಳ್ತಾರ. ಅದಕ್ಕೆ ಇಲ್ಲಿವರೆಗೆ ಒಂದು ತಿಂಗಳ ಅಂತಂದ್ರೆ ಇಪ್ಪತ್ತು ದಿನ ಆತು ಇವತ್ತಿಗೆ. ಸುಮ್ಮ ಮನೆ ಮನೆ ಕೂತಂಗಾಗ್ಯದ. ಇಪ್ಪತ್ತು ದಿನ ವಿಶೇಷವಾಗಿ ಭಕ್ತಿಯ ಶಾಸ್ತ್ರವನ್ನು ನೀವೆಲ್ಲ ಕೇಳಿದ್ರಿ. ಎಷ್ಟು ಭಕ್ತನ ಲಕ್ಷಣಗಳ ನೋಡಿರಿ. ನ ಕಿಂಚಿತ್ ವಾಂಛತಿ ನ ಶೋಚತಿ ನ ರಮತೆ ನ ದ್ವೇಷ್ಟಿ ನ ಉತ್ಸಾಹಿ ಭವತಿ, ಯಲ್ಲಬ್ಧ್ವಾ ಯಜ್ಞಾತ್ವಾ ಮತ್ತೋ ಭವತಿ ಸ್ತಬ್ಧಃ ಭವತಿ ಆತ್ಮಾರಾಮೋ ಭವತಿ. ಒಂದಕ್ಕಿಂತ ಒಂದು ಚಲೋ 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 ಅವರು ವರ್ಣನೆ ಮಾಡಿದರು. ನೀವು ಕೇಳಿದ್ರಿ ಮತ್ತು ನೆನಪು ಹಾರಿದ್ರಿ, ಅದು ಭಾಳ ಚಲೋ. ಹೆಂಗದ ಅದಕ್ಕೆ ಇದು ಎಲ್ಲ ನಕ್ಕೋತ್ ನಕ್ಕೋತ ಸಹಜವಾಗಿ ಕೇಳೋದಿದು. ಏನೋ ಒಂದು ದೊಡ್ಡ ಶಾಸ್ತ್ರ ಹಂಗೆ ಹಿಂಗಂತ ಏನಿಲ್ಲ, ಸುಮ್ಮ ಸಹಜ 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 ನಮ್ಮ ನಮ್ಮ ಸುತ್ತ ಎಲ್ಲ ನಡೀತಿರ್ತಾವ, ವಿಚಾರ ಮಾಡ್ಕೋತ ಮಾಡ್ಕೋತ ಕಲಿಯೋದು. ಅಂಥ ಭಕ್ತಿ ಶಾಸ್ತ್ರವನ್ನು ಈ ತಿಂಗಳು ನೀವೆಲ್ಲ ಕೇಳಿದ್ರಿ. ಹಿಂಗೆ ಒಂದು ಕಾರ್ಯಕ್ರಮ ಆಗಬೇಕು, ಹಿಂಗೆಲ್ಲ ಚಿಂತನೆ.